ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. SSLC March 2026ರ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 1ರ 3 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲಿಗೆ 25ನೇ ಪ್ರಶ್ನೆಯಿಂದ 3 ಅಂಕಗಳ ಪ್ರಶ್ನೆಗಳು ಪ್ರಾರಂಭ ಆಗ್ತವೆ. ಎ -3 0, ಬಿ 0 2 ಮತ್ತು ಸಿ 0 -3 ಬಿಂದುಗಳ ಮೂಲಕ ಹಾದು ಹೋಗುವ ವೃತ್ತದ ಕೇಂದ್ರ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ವೃತ್ತದ ಕೇಂದ್ರ ಬಿಂದುವನ್ನು ಕಂಡುಹಿಡಿಬೇಕು. ಆದರೆ ವೃತ್ತದ ಪರಿಧಿಯ ಮೇಲೆ 3 ಬಿಂದುಗಳನ್ನು ಕೊಟ್ಟಿದ್ದಾರೆ. ನಾವು ಒಂದು ಚಿತ್ರದ ಮೂಲಕ ಇದನ್ನು ಬಿಡಿಸ್ಕೊಂಡ್ರೆ ನೋಡಿ, ಆ 3 ಬಿಂದುಗಳು ಎ, ಬಿ, ಸಿ ಅಂತ ತಗೊಳ್ಳೋಣ. ಸೊ ಇದು ಬಿ ಅಂತ ತಗೊಳ್ಳೋಣ. ಸೊ ಈ ಬಿಂದು ಬಿ. ಓಕೆ, ಇವಾಗ ಇಲ್ಲಿ ಒಂದು ನೆನ್ಪಿಟ್ಕೋಬೇಕು, ಇದು ಓ ಆದ್ಮೇಲೆ ಓದಿಂದ ಎ, ಓದಿಂದ ಬಿ, ಓದಿಂದ ಸಿ ಇವೆಲ್ಲ ಒಂದೇ ಅಳತೆಯನ್ನು ಹೊಂದಿವೆ, ಏಕೆಂದರೆ ವೃತ್ತದ ತ್ರಿಜ್ಯಗಳು. ಹಾಗಾಗಿ OA ಸಮ OB ಸಮ OC, ವೃತ್ತದ ತ್ರಿಜ್ಯಗಳು ಏನಾಗಿದೆ, ವೃತ್ತದ ತ್ರಿಜ್ಯಗಳು ಸಮ. ಡಿ ಬರಾಬರ್, ನಾನು ಎರಡು ಬಿಂದುಗಳ ನಡುವಿನ ದೂರ ಬಳಸ್ತಾ ಇದ್ದೀನಿ, x2 minus x1 whole square, y2 minus y1 whole square. OA ಕಂಡುಹಿಡಿತೀನಿ ನೋಡಿ. OA, O ಅಲ್ಲಿ ಬಿಂದುಗಳು XY, A ಅಲ್ಲಿ ಬಿಂದುಗಳು -3 0. ಅಲ್ಲಿಗೆ x1 y1 ಮತ್ತು x2 y2 ಬೆಲೆಗಳನ್ನು ಹಾಕಿದಾಗ ನನಗೆ ಬರ್ತಾ ಇದೆ x plus 3 whole square plus y square. ಹಾಗೆ OBನೂ ಕಂಡುಹಿಡ್ಕೋತೀನಿ ನಾನು. OB ಅಂದರೆ ಏನಾಯಿತು, ಓದಿಂದ ಬಿ. ಸೊ ಬಿ ಬಿಂದುವಿನ ನಿರ್ದೇಶಾಂಕಗಳು ಕೊಟ್ಟಿದ್ದಾರೆ 0 2. ಸೊ ಇದನ್ನು ಕಂಡುಹಿಡಿದಾಗ ನನಗೆ ಬರ್ತಾ ಇದೆ ವರ್ಗಮೂಲ x square plus y square plus 4 minus 4y. ಹಾಗೆ OCನೂ ಕಂಡುಹಿಡ್ಕೋತೀನಿ. OC ಬರ್ತಾ ಇದೆ ವರ್ಗಮೂಲ x square plus y square plus 9 plus 6y. ಈಗ ಯಾವುದಾದ್ರೂ ಎರಡು ಸಲ ತಗೊಳ್ಳೋಣ. OA ಸಮ OB ಅಂತ ತಗೊಳ್ಳೋಣ, ಹಾಗೆ OB ಸಮ OC ಅಂತ ತಗೊಳ್ಳೋಣ. ಅಲ್ಲಿಗೆ ನನಗೆ ಬರ್ತಾ ಇದೆ OA ಸಮ OB ತಗೊಂಡಾಗ 6x plus 4y minus ಬರಬರ್ -5 ಬಂತು. ಹಾಗೆ OB ಸಮ OC ತಗೊಂಡಾಗ ನನಗೆ y ಬರಬರ್ -1 ಅಂಶ ಬರ್ತಾ ಇದೆ. ಈ -1 ಅಂಶನ ಈ ಸಮೀಕರಣದಲ್ಲಿ ಹಾಕಿದಾಗ ನನಗೆ ಬರ್ತಾ ಇದೆ x -1 ಅಂಶ, y ಮತ್ತು x ಎರಡೂ ಬೆಲೆಗಳು ಸಮವಾಗಿ ಬರ್ತಾ ಇದೆ -1 ಅಂಶ.
26ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಎಂದು ಸಾಧಿಸಿ. ಸೊ ಈ ಒಂದು ಪ್ರಶ್ನೆ ಈ ಜಾಗದಲ್ಲಿ ಕಂಪಲ್ಸರಿ ಒಂದು ಇನ್ನೊಂದು ಥಿಯರಮ್ ಇದೆ. ಯಾವುದು? ವೃತ್ತದ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ ಮತ್ತು ಬಾಹ್ಯ ಬಿಂದು ಇವೆರಡರಲ್ಲಿ ಒಂದು ಕಂಪಲ್ಸರಿ ಬಿದ್ದೇ ಬೀಳುತ್ತೆ. ಇದು ಯಾವ ರೀತಿ ಮಾಡಬೇಕು? ಸೊ ಬಾಹ್ಯ ಬಿಂದು ಅಂತ ಯಾವುದು? ಇಲ್ಲಿ ಬಾಹ್ಯ ಬಿಂದು ಪಿ ಇಂದ ಈ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರ್ತದೆ ಅಂತ ಸಾಧಿಸಬೇಕು. PQ ಸಮ PR. So ಹಾಗಾಗಿ ನಾನು ದತ್ತ ತಗೋತಾ ಇದ್ದೀನಿ. ಚಿತ್ರ ಮೊದಲು ಬಿಡಿಸ್ಕೊಳ್ಳೇಬೇಕು. ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು ಮತ್ತು PQ ಮತ್ತು PR ಸ್ಪರ್ಶಕಗಳು. ಇದಿಷ್ಟು ದತ್ತ ಮಾಹಿತಿಯಲ್ಲಿ ಬರ್ತದೆ. ಸಾಧನೀಯ ಏನ್ ಸಾಧಿಸಬೇಕು? PQ ಸಮ PR ಅಂತ ಸಾಧಿಸಬೇಕು. ಇಲ್ಲಿ ಎರಡು ತ್ರಿಭುಜಗಳು ಕಾಣಿಸ್ತಾ ಇದೆ ನಿಮ್ಗೆ, ತ್ರಿಭುಜ್ PQO, Tribhuj PRO ಅಂತ. ಆ ಎರಡು ತ್ರಿಭುಜಗಳಲ್ಲಿ ಸರ್ವಸಮ ಅಂತ ಸಾಧಿಸ್ಕೋಬೇಕು. ಸೊ OQ ಸಮ OR, ವೃತ್ತದ ತ್ರಿಜ್ಯಗಳು ಸಮ, ಹಾಗೆ ಲಂಬಕೋನ, ಇಲ್ಲೂ ಸಹ ಲಂಬಕೋನ, ಹಾಗೆ ಉಭಯ ಸಾಮಾನ್ಯ ಬಾಹು OP ಸಮ OP. ಅಲ್ಲಿಗೆ ಮೂರು ಬಾಹುಗಳು ಲಂಬ ವಿ ಸಿದ್ಧಾಂತ ಪ್ರಕಾರ ಏನಾಯ್ತು? ತ್ರಿಭುಜ್ POQ ಸರ್ವಸಮ ತ್ರಿಭುಜ್ POR ಆಯಿತು. ಹಾಗಾಗಿ ಈ ಸರ್ವಸಮ ತ್ರಿಭುಜದ ಬಾಹುಗಳು ಅನುರೂಪ ಬಾಹುಗಳು ಸಮವಾಗಿರ್ತವೆ. ಹಾಗಾಗಿ PQ ಸಮ PR ಆಗುತ್ತೆ. 27ನೇ ಪ್ರಶ್ನೆ, ಒಂದು ಎಕ್ಸ್ಪ್ರೆಸ್ ರೈಲು 132 ಕಿಲೋಮೀಟರ್ ದೂರವನ್ನ ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಕಡಿಮೆ ತಗೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ 11 ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾಗಿದ್ದರೆ ಆ ಎರಡು ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಮೊದಲಿಗೆ ಜವ ಅಂದ್ರೇನು ತಿಳ್ಕೊಳ್ಳೋಣ. ಜವ ಅಂದ್ರೆ ಚಲಿಸಿದ ದೂರ ಭಾಗಿಸು ತೆಗೆದುಕೊಂಡ ಸಮಯ. ಹಾಗಾಗಿ ಎಕ್ಸ್ಪ್ರೆಸ್ ರೈಲು ಏನ್ ಮಾಡ್ತದೆ? ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಕಡಿಮೆ ತಗೊಳ್ತದೆ. ಆದ್ದರಿಂದ ಗಂಟೆಯನ್ನ x - 1 ತಗೊಂಡೆ, ಇಲ್ಲಿ x ಅಂತ ತಗೊಂಡಿದ್ದೀನಿ. ದೂರ ಸೇಮ್ 132 ಕಿಲೋಮೀಟರ್ ಆಗಿದೆ. ಹಾಗಾಗಿ ಎಕ್ಸ್ಪ್ರೆಸ್ ರೈಲಿನ ಜವ ಜಾಸ್ತಿ ಇರೋದ್ರಿಂದ ಅದರ ಮತ್ತು ಇದರ ಜವವನ್ನು ಕಳೆದ್ರೆ 11 ಕಿಲೋಮೀಟರ್ ಪ್ರತಿ ಗಂಟೆ ಬರುತ್ತೆ ಅಂತ ಹೇಳಿದ್ರಿಂದ ನಾನು ಕಳೀತಾ ಇದ್ದೀನಿ. ಅಲ್ಲಿಗೆ ಸುಲಭ ರೂಪಕ್ಕೆ ತಂದಾಗ ನನ್ಗೆ ಸಿಗ್ತಾ ಇದೆ 11x² minus 11x minus 132 ಬರಾಬರ್ 0. ಸೊ ಇಲ್ಲಿ 11ನ ಸಾಮಾನ್ಯ ತೆಗೆದಾಗ ನನಗೆ ಬರ್ತಾ ಇದೆ x² minus x minus 12 ಬರಾಬರ್ 0. ಸೊ ಇಲ್ಲಿ ಸೂತ್ರವನ್ನು ಬಳಸಿದಾಗ ನನಗೆ ಉತ್ತರ ಬರ್ತಾ ಇದೆ 12. ಹಾಗಾಗಿ ಎಕ್ಸ್ಪ್ರೆಸ್ ರೈಲಿನ ಜವ ಎಷ್ಟು ಬರ್ತಾ ಇದೆ? 12 ಕಿಲೋಮೀಟರ್. ಹಾಗೆ ಪ್ಯಾಸೆಂಜರ್ ರೈಲಿನ ಜವ 11 ಕಿಲೋಮೀಟರ್ ಬರ್ತಾ ಇದೆ.
ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳು ಕ್ರಮವಾಗಿ 19 ವರ್ಷಗಳು ಮತ್ತು 15 ವರ್ಷಗಳಾಗಿವೆ. ಅವರ ವಯಸ್ಸುಗಳ ಗುಣಲಬ್ಧವು 480. ಹಾಗಾದರೆ ಎಷ್ಟು ವರ್ಷಗಳು ನಂತರ ಏನಾಗ್ತದೆ, ಅವುಗಳ ವಯಸ್ಸುಗಳ ಗುಣಲಬ್ಧ 480 ಆಗಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೊದಲಿಗೆ ಬರ್ಕೊಳ್ಳೋಣ ಕೊಟ್ಟ ಮಾಹಿತಿ. ಎ ವ್ಯಕ್ತಿದು 19 ಆಯಿತು, ಬಿ ವ್ಯಕ್ತಿದು 15 ಆಯಿತು. ಸೊ ಎಷ್ಟು ವರ್ಷದ ನಂತರ, ಎಕ್ಸ್ ವರ್ಷದ ನಂತರ ತಿಳ್ಕೊಳ್ಳೋಣ. 19 ಪ್ಲಸ್ ಎಕ್ಸ್, 15 ಪ್ಲಸ್ ಎಕ್ಸ್. ಈಗ ಇವೆರಡನ್ನು ಗುಣಿಸಿದಾಗ ಎಷ್ಟು ಬರುತ್ತೆ ಅಂತ ಹೇಳಿದ್ದಾರೆ, 480 ಬರುತ್ತೆ ಅಂತ ಹೇಳಿದ್ದಾರೆ. ಗುಣಿಸ್ತಾ ಇದ್ದೀನಿ. ಗುಣಿಸಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ 3x minus 195 ಬರೋಬ್ಬರ್ 0 ಬರ್ತಾ ಇದೆ. ಸೊ ಇಲ್ಲಿ ನಾನು ಮಧ್ಯಪದವನ್ನು ಹೊಡೆದಾಗ ನನಗೆ ಬರ್ತಾ ಇದೆ ಎಕ್ಸ್ನ ಬೆಲೆ -100 -39, ಎಕ್ಸ್ನ ಬೆಲೆ 5. ಸೊ ಇಲ್ಲಿ ಮೈನಸ್ ಚಿಹ್ನೆ ಇರುವ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಳಲ್ಲ, ಹಾಗಾಗಿ ವರ್ಷಗಳು ಏನಿದ್ರು ಪ್ಲಸ್ ಚಿಹ್ನೆ ಉಳ್ಳ ಸಂಖ್ಯೆ. ಹಾಗಾಗಿ ಎಷ್ಟು ವರ್ಷದ ನಂತರ ಅವರ ವಯಸ್ಸಿನ ಗುಣಲಬ್ಧ 480 ಆಗುತ್ತೆ, 5 ವರ್ಷಗಳ ನಂತರ ಆಗುತ್ತದೆ. 28ನೇ ಪ್ರಶ್ನೆ, Secant A bracket 1 minus sine A bracket close secant A plus tan A ಬರಬ್ಬರ್ ವರ್ಗಮೂಲ 1 plus cos A 1 minus cos A into cosec A ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು LHS ತಗೊಂಡು RHS ಅಂತ ಸಾಧಿಸಬಹುದು, ಅಥವಾ LHS ಸಮ ಏನ್ ಬರ್ತದೋ RHS ಸಮ ಅದೇ ಬರುತ್ತೆ ಅಂತಲೂ ಸಾಧಿಸಬಹುದು. ಮೊದಲಿಗೆ ನಾನು LHS ತಗೋತಾ ಇದ್ದೀನಿ. ಸೆಕೆಂಟ್ ಎನ ನಾನು 1 ಭಾಗಿಸು ಕಾಸ್ ಎ ಅಂತ ತಗೋತೀನಿ. ಟ್ಯಾನ್ ಎ ಸೈನ್ ಎ ಭಾಗಿಸು ಕಾಸ್ ಎ ಅಂತ ಬರ್ಕೋತೀನಿ. ಯಾಕಂದ್ರೆ tan theta equal to sine theta ಭಾಗಿಸು cos theta, secant theta equal to 1 by cosec theta. So ಇದನ್ನ ಸುಲಭ ರೂಪಕ್ಕೆ ತಂದಾಗ ನನಗೆ ಬರ್ತಾ ಇದೆ 1 minus sine A 1 plus sine A ಬರ್ತದೆ. ಯಾಕಂದ್ರೆ ಇಲ್ಲಿ ಕಾಸ್ ಎ ಕಾಸ್ ಎ ಹೊರಗಡೆ ಹೋಯ್ತು, cos A cos A cos square A ಬಂತು. ಹಾಗಾಗಿ 1 ಭಾಗಿಸು ಕಾಸ್ ಸ್ಕ್ವೇರ್ ಎ ಬರಾಬರ್ A square minus B square. ನೋಡಿ, A plus B A minus B ಸೂತ್ರ ರೂಪದಲ್ಲಿದೆ, ಹಾಗಾಗಿ A square minus B square. So ಇಲ್ಲಿ cos square cos square cancel ಆಯಿತು, ಉತ್ತರ 1 ಬರ್ತಾ ಇದೆ. ಇದೇ ರೀತಿ RHS ಅನ್ನು ತಗೋತಾ ಇದ್ದೀನಿ. RHS ಅನ್ನು ಸಹ ಇದೇ ರೀತಿ ಗುಣಿಸ್ಕೋತಾ ಇದ್ದೀನಿ. ಸೊ ಇಲ್ಲಿ ನಮಗೆ sine A sine A cancel ಆಯಿತು, ಒಂದು ಉತ್ತರ ಬಂತು. ಹಾಗಾಗಿ LHS equal to RHS ಬರ್ತಾ ಇದೆ. ಸೊ ಇದು ಅಥವಾ ಪ್ರಶ್ನೆ ಒಂದಿದೆ, ಸೈನ್ ಟೀಟಾ ಭಾಗಿಸು 1 minus cos theta plus tan theta ಭಾಗಿಸು ಬರಬರ್ ಇಷ್ಟು ಎಂದು ಸಾಧಿಸಬೇಕು. ಸೊ ಮೊದಲಿಗೆ ಸೈನ್ ಟೀಟಾ ಕಾಸ್ ಟೀಟಾ ಈ ರೀತಿ ಬರ್ಕೊಂಡು ಸೈನ್ ಟೀಟಾ ಇದನ್ನು ಲಸ ತೆಗೆಯೋಣ. ಲಸ ತೆಗೆದಾಗ ಛೇದಗಳ ಲಸ 1 minus cos theta 1 plus cos theta ಬಂತು. ಸೊ ಇಲ್ಲಿ 1 plus cos theta 1 minus cos theta ಎರಡು ಗುಣಿಸಿದಾಗ ಏನು ಬರ್ತಾ ಇದೆ, sine theta into cos theta plus tan theta ಬಂತು. ಟ್ಯಾನ್ ಟೀಟಾ ಭಾಗಿಸು ಸೈನ್ ಸ್ಕ್ವೇರ್ ಟೀಟಾ ಸಪರೇಟ್ ಆಗಿ ಬರ್ಕೊಂಡಾಗ ಏನಾಯ್ತು, ಇಲ್ಲಿ ಸೈನ್ ಸೈನ್ ಕ್ಯಾನ್ಸಲ್ ಆಯಿತು, ಇಲ್ಲಿ ಸೈನ್ ಬೈ ಕಾಸ್ ಅಂತ ತಗೊಂಡಾಗ ಸೈನ್ ಸೈನ್ ಕ್ಯಾನ್ಸಲ್ ಆಯಿತು. ಸೊ ಅಲ್ಲಿಗೆ cos by sine cot theta, tan by sine ಛೇದ ಹೊಡೆದಾಗ ಸೆಕೆಂಟ್ ಟೀಟಾ ಕೊಸೆಕ್ ಟೀಟಾ ಬರ್ತಾ ಇದೆ.
ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ 2 ಮತ್ತು -8 ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಮತ್ತು ಆ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಶೂನ್ಯತೆಗಳ ಮೊತ್ತ ಅಂದ್ರೇನು? ಆಲ್ಫಾ ಪ್ಲಸ್ ಬೀಟಾ 2 ಕೊಟ್ಟಿದ್ದಾರೆ. ಹಾಗೆ ಗುಣಲಬ್ಧ ಅಂದ್ರೇನು? ಆಲ್ಫಾ ಬೀಟಾ -8 ಕೊಟ್ಟಿದ್ದಾರೆ. ಸೊ ಈಗ ನಾವು ಬಹುಪದೋಕ್ತಿಯನ್ನು ರಚಿಸಬೇಕಲ್ವಾ? ಅದರದ ಸೂತ್ರ ಯಾವುದಿದೆ? X square minus x bracket alpha plus beta plus alpha beta. So ಇದನ್ನ ಬೆಲೆ ಹಾಕಿದಾಗ ನಮ್ಗೆ ಬರ್ತಾ ಇದೆ ಎಕ್ಸ್ ಸ್ಕ್ವೇರ್ ಮೈನಸ್ 2x minus 8. ಶೂನ್ಯತೆ ಅಂದ್ರೇನು? ಈ ಬಹುಪದೋಕ್ತಿಯ ಮೌಲ್ಯ 0 ಆಗೋದು. ಹಾಗಾಗಿ ಶೂನ್ಯತೆ ಅಂತ ಈ ರೀತಿ ಬರ್ಕೊಂಡೆ. ಈಗ ಇಲ್ಲಿ ನಾನು ಮಧ್ಯಪದ ಹೊಡೆದಾಗ ಉತ್ತರ ಬರ್ತಾ ಇದೆ ಎಕ್ಸ್ ಬೆಲೆ 4, ಎಕ್ಸ್ ಬೆಲೆ -2. ಹಾಗಾಗಿ ಒಂದು ಬೆಲೆ ಆಲ್ಫಾ, ಇನ್ನೊಂದು ಬೆಲೆ ಬೀಟಾ. ಒಂದು ಶೂನ್ಯತೆ 4, ಇನ್ನೊಂದು ಶೂನ್ಯತೆ -2. ಸೊ ಅವ್ರು ಹೇಳ್ದಂಗೆ ವರ್ಗ ಬಹುಪದೋಕ್ತಿಯನ್ನು ರಚಿಸಿ ಬರೆಯಿರಿ ಅಂತ ಹೇಳಿದ್ದಾರೆ, ಬರ್ದಾಯ್ತು. ಹಾಗೆ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ, ಶೂನ್ಯತೆಗಳನ್ನ ಕಂಡುಹಿಡಿದು ಆಯ್ತು. ಅಥವಾ ಪ್ರಶ್ನೆ ಒಂದು ಕೊಟ್ಟಿದ್ದಾರೆ, ಪಿ ಆಫ್ ಎಕ್ಸ್ ಬಹುಪದೋಕ್ತಿ ಕೊಟ್ಟಿದ್ದಾರೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 3x plus 1. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಆಲ್ಫಾ ಮತ್ತು ಬೀಟಾ ಆದರೆ ಇದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಮೊದಲಿಗೆ ಆಲ್ಫಾ ಮತ್ತು ಬೀಟಾ ಶೂನ್ಯತೆಗಳಿರೋದ್ರಿಂದ ನಾವು ಆಲ್ಫಾ ಪ್ಲಸ್ ಬೀಟಾ ಕಂಡುಹಿಡ್ಕೊಳ್ಳೋಣ. ಯಾಕಂದ್ರೆ ನಮ್ಮ ಹತ್ರ ಬಹುಪದೋಕ್ತಿ ಇದೆ, x square plus b x plus c ರೂಪದಲ್ಲಿದೆ. ಹಾಗಾಗಿ ಮೈನಸ್ ಬಿ ಬೈ ಎ ಮಾಡಿದ್ರೆ ಆಲ್ಫಾ ಪ್ಲಸ್ ಬೀಟಾ ಸಿಗುತ್ತೆ, ಸಿ ಬೈ ಎ ಮಾಡಿದ್ರೆ ಆಲ್ಫಾ ಬೀಟಾ ಸಿಗುತ್ತೆ. ಸೊ ಇದು ಕಂಡುಹಿಡಿದಾಗ ನನಗೆ ಒಂದನೇದಾಗಿ 1 by alpha plus 1 by beta ಕಂಡುಹಿಡಿಯೋಣ. ಇಲ್ಲಿ ಲಸ ತೆಗೆದೆ ಆಲ್ಫಾ ಬೀಟಾ ಬಂತು, alpha plus beta. So alpha plus beta ಇದ್ದಲ್ಲಿ -3 ಬೆಲೆ ಹಾಕ್ತಾ ಇದ್ದೀನಿ, ಹಾಗೆ ಆಲ್ಫಾ ಬೀಟಾ ಇದ್ದಲ್ಲಿ 1 ಬೆಲೆಯನ್ನು ಹಾಕ್ತಾ ಇದ್ದೀನಿ. ಅವಾಗ ನನ್ಗೆ ಉತ್ತರ ಬರ್ತಾ ಇದೆ -3. ಸೊ ಒಂದನೇದ್ರದ್ದು ಉತ್ತರ -3 ಬಂತು. ಈಗ ಎರಡನೇದನ್ನು ತಗೋತಾ ಇದ್ದೀನಿ, alpha square beta plus alpha beta square. So ಇಲ್ಲಿ ಆಲ್ಫಾ ಬೀಟಾವನ್ನು ಕಾಮನ್ ತೆಗಿತಾ ಇದ್ದೀನಿ. ಕಾಮನ್ ತೆಗೆದಾಗ ನನ್ಗೇನು ಉಳಿಯುತ್ತೆ? ಆಲ್ಫಾ ಪ್ಲಸ್ ಬೀಟಾ ಉಳ್ಕೊಳ್ಳುತ್ತೆ. ಸೊ ಆಲ್ಫಾ ಪ್ಲಸ್ ಬೀಟಾ ಬೆಲೆ ಎಷ್ಟು ಬಂದಿದೆ? -3. ಆಲ್ಫಾ ಬೀಟಾ ಬೆಲೆ ಎಷ್ಟು ಬಂದಿದೆ? 1 ಬಂತು. ಸೊ ಗುಣಿಸಿದಾಗ ನನ್ಗೆ ಉತ್ತರ ಬರ್ತಾ ಇದೆ -3. ಹಾಗಾಗಿ ಅವ್ರು ಕೇಳಿರೋ ಎರಡೂ ಬೆಲೆಗಳ ಬೆಲೆಯು -3 ಬರ್ತಾ ಇದೆ. 30ನೇ ಪ್ರಶ್ನೆ, ABC ಒಂದು ಲಂಬಕೋನ ತ್ರಿಭುಜ, ಕೋನ BAC ಬರಬರ್ 90 ಡಿಗ್ರಿ ಮತ್ತು AD ಲಂಬ BC ಆದರೆ AB square ಬರಬರ್ BC into BD ಎಂದು ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೊದಲಿಗೆ ಒಂದು ಲಂಬಕೋನ ತ್ರಿಭುಜವನ್ನು ಬಿಡಿಸ್ಕೊಳ್ಳೋಣ. ಅವ್ರು ಹೇಳಿದಾಗ AD ಲಂಬ ಇದೆ ಅಂತ ಬಿಡಿಸ್ಕೊಳ್ಳೋಣ. ಸೊ ಇಲ್ಲಿ ನಾವು ಸಾಧಿಸಬೇಕಾಗಿರೋದು AB square ಬರಬರ್ BC ಗುಣಿಸು AD. So ಇಲ್ಲಿ ನನಗೆ BC ಮತ್ತು ನನಗೆ ಬೇಕಾಗಿರೋದೇನು? AB square ಬರಬರ್ BC into BD. ನೋಡಿ, BC into BD ಆದ್ದರಿಂದ ನಾವೀಗ ಏನು ತ್ರಿಭುಜಗಳನ್ನು ತಗೊಳ್ಳೋಣ? ದೊಡ್ಡ ತ್ರಿಭುಜವನ್ನು ತಗೊಳ್ಳೋಣ, ಆಮೇಲೆ ಚಿಕ್ಕ ತ್ರಿಭುಜ ಯಾವ್ದು ತಗೊಳ್ಳೋಣ? ADB ತ್ರಿಭುಜ ತಗೊಳ್ಳೋಣ. ನೋಡಿ, BD ಬರ್ತಾ ಇರೋದು ಯಾವುದ್ರಲ್ಲಿ? BD ಬರ್ತಾ ಇರೋದು ABD ತ್ರಿಭುಜದಲ್ಲಿ, ಹೌದಲ್ವಾ? ಹಾಗಾಗಿ ABD ತ್ರಿಭುಜ ತಗೊಳ್ಳೋಣ. ಹಾಗೆ BC ಬರ್ತಾ ಇರೋದು ಯಾವುದ್ರಲ್ಲಿ? BC ಬರ್ತಾ ಇರೋದು ABC ತ್ರಿಭುಜದಲ್ಲಿ. ಹಾಗಾಗಿ ತ್ರಿಭುಜ ABC ಮತ್ತು ತ್ರಿಭುಜ ADB ತ್ರಿಭುಜಗಳಲ್ಲಿ ಅಂತ ತಗೊಳ್ಳೋಣ. ಇವುಗಳಲ್ಲಿ ಎಲ್ಲ ಅನುರೂಪ ಬಾಹುಗಳು ಅನುರೂಪ ಕೋನಗಳನ್ನು ತಗೊಂಡು ಸಮರೂಪ ಅಂತ ಸಾಧಿಸ್ಬಿಟ್ರೆ ಇಲ್ಲಿ ನಮ್ಗೇನು ಸಿಗತ್ತೆ? ಅನುಪಾತ ತೆಗಿಲಿಕ್ಕೆ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಕೋನ್ BAC ಸಮರೂಪ ಸಾರಿ ತ್ರಿಭುಜ BAC ಸಮರೂಪ ತ್ರಿಭುಜ ADB ಆಯಿತು. ಆಗ ಅನುರೂಪ ಬಾಹುಗಳ ಅನುಪಾತವನ್ನು ತೆಗೆದೆ. ಆವಾಗ AB AB ಏನಾಯಿತು, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಇಲ್ಲಿ AB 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 square BC into BD ಬರ್ತಾ ಇದೆ. ಮುಂದಿನ ಪ್ರಶ್ನೆ 31ನೇದು, ಗೋಡೆ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದವು 18 ಸೆಂಟಿಮೀಟರ್. ಸೊ ನಿಮಿಷದ ಮುಳ್ಳು ಅಂದರೆ 18 ಸೆಂಟಿಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. 35 ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಕ್ರಮಿಸಿದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನಿಮಿಷದ ಮುಳ್ಳಿನ ಚಲನೆಯಿಂದ ಉಂಟಾಗುವ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೊದಲಿಗೆ ನಾವೇನ್ ಮಾಡೋಣ, ನಿಮಿಷದ ಮುಳ್ಳು ಎಷ್ಟು ತಿರುಗಿದೆ, 35 ನಿಮಿಷ. ಒಂದು ಚಿಕ್ಕ ಗಡಿಯಾರದ ಚಿತ್ರ ಬಿಡಿಸ್ಬಿಟ್ಟು ನೋಡಿ, 30 ನಿಮಿಷ ಇಲ್ಲಿವರೆಗೆ ಬರುತ್ತೆ, ಇಲ್ಲಿಂದ 5 ನಿಮಿಷ 35 ನಿಮಿಷ ಆಯ್ತು. ಹಾಗಾದ್ರೆ ಈ 35 ನಿಮಿಷದಲ್ಲಿ ಟೀಟಾ ಕೋನ ಎಷ್ಟು ಕಂಡುಹಿಡ್ಕೊಳ್ಳೋಣ. 60 ನಿಮಿಷ ಅಂದ್ರೆ 360 ಡಿಗ್ರಿ, ಅಂದ್ರೆ ಒಂದು ಫುಲ್ ಸುತ್ತಂದ್ರೆ 360 ಡಿಗ್ರಿ ಆಗುತ್ತೆ. ಆದ್ರೆ ಕೇವಲ 35 ನಿಮಿಷಕ್ಕೆ ಎಷ್ಟು ಡಿಗ್ರಿ ಅಂತ ಕಂಡುಹಿಡಿದಾಗ ನನಗೆ ಬರ್ತಾ ಇದೆ 210 ಡಿಗ್ರಿ ಬರ್ತಾ ಇದೆ. 210 ಡಿಗ್ರಿಯನ್ನು ಹಾಕಿದಾಗ ನನಗೆ ಇದು ಎಷ್ಟು, ಇದು ಒಟ್ಟು ಎಷ್ಟು ವಿಸ್ತೀರ್ಣವನ್ನ ಇದು ಕ್ರಮಿಸ್ತು ಅಂತ ಹೇಳಿದ್ರೆ ಟೋಟಲ್ ಎಷ್ಟು ವಿಸ್ತೀರ್ಣವನ್ನು ಕ್ರಮಿಸ್ತು, ಇದು ಟೋಟಲ್ 594 ಸೆಂಟಿಮೀಟರ್ ಸ್ಕ್ವೇರ್ನ ಕ್ರಮಿಸ್ತು. ಹಾಗಾದ್ರೆ ಈ ಕಂಸದ ಉದ್ದ ಎಷ್ಟು? ಕಂಸ ನೋಡಿ, ಇದು ಕಂಸ, ಪರಿಧಿಯ ಉದ್ದವೇ ಕಂಸ. ಈ ಪರಿಧಿಯ ಉದ್ದ ಎಷ್ಟು ಅಂದ್ರೆ ಟೀಟಾ ಭಾಗಿಸು 360 ಗುಣಿಸು 2 πr. ಬೆಲೆ ಹಾಕಿದಾಗ ನನಗೆ ಉತ್ತರ ಬರ್ತಾ ಇದೆ 66 ಸೆಂಟಿಮೀಟರ್. 32ನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ 6ರಿಂದ 70ರವರೆಗೆ ನಮೂದಾಗಿರುವ ಕಾರ್ಡುಗಳಿವೆ. ಆ ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಕಾರ್ಡಿನ ಮೇಲೆ ಸಂಖ್ಯೆಗಳು ಈ ಕೆಳಗಿನಂತೆ ಬೀಳೋ ಚಾನ್ಸಸ್ ಎಷ್ಟಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಒಂದೇ ಪ್ರಶ್ನೆ ಏನು ಕೇಳಿದ್ದಾರೆ, ಪೂರ್ಣ ವರ್ಗ ಸಂಖ್ಯೆ. ಹಾಗಾಗಿ ನಾವಿಲ್ಲಿ ಏನು ಮಾಡೋಣ, ಎಸ್ ಬರ್ಕೊಳ್ಳೋಣ ಮೊದಲು. ಎಸ್ ಎಲ್ಲಿಂದ ಎಲ್ಲಿವರೆಗಿದೆ, 6ರಿಂದ 70ರವರೆಗೆ ಎಸ್ ಇದೆ. ಹಾಗಂದ್ಕೊಂಡು ನಾವು 6ರಿಂದ 70ರವರೆಗೆ ಸಂಖ್ಯೆ ಬರೀತಾ ಹೋಗೋದು ಬೇಡ. ನಾವೀಗ ಮೊದಲಿಗೆ 6ರಿಂದ 70ರವರೆಗೆ ಸಂಖ್ಯೆ ಅಲ್ವಾ. ಸೊ ಇಲ್ಲಿ 70ರಲ್ಲಿ ಈ ಆರ್ಗೆ ಹಿಂದಿನ ಸಂಖ್ಯೆ ಯಾವುದು, 5. 5ನ್ನು ಕಳೆದು ಬಿಟ್ಟರೆ ನನಗೆ ಏನು ಸಿಗುತ್ತೆ, ಎನ್ ಆಫ್ ಎಸ್ ಸಿಗುತ್ತೆ. ಸೊ ಅದರಲ್ಲಿ ಒಂದನೇ ಪ್ರಶ್ನೆ ಏನು ಕೇಳಿದ್ದಾರೆ, ಪೂರ್ಣ ವರ್ಗ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ವರ್ಗ ಸಂಖ್ಯೆಗಳು ಯಾವ್ಯಾವ್ದು ಇದರಲ್ಲಿ ನೋಡ್ತಾ ಹೋದ್ರೆ 9, 16, 25 ಈ ರೀತಿ ಲಿಸ್ಟ್ ಮಾಡಿದಾಗ ನನಗೆ 6 ವರ್ಗ ಸಂಖ್ಯೆಗಳು ಸಿಗ್ತಾ ಇದೆ. ಹಾಗಾದ್ರೆ ಸಂಭವನೀಯತೆ ಅಂದ್ರೆ ಇದು 6 ಭಾಗಿಸು 65, ಪಿ ಆಫ್ ಎ ಬರಬರ್ ಎನ್ ಆಫ್ ಎ ಭಾಗಿಸು ಎನ್ ಆಫ್ ಎಸ್. ಎರಡನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, 5ರಿಂದ ಭಾಗವಾಗುವ ಸಂಖ್ಯೆ. ಹಾಗಾದ್ರೆ ನೀವು ಇದರಲ್ಲಿ 5ರಿಂದ ಭಾಗವಾಗುವ ಸಂಖ್ಯೆಗಳು ಯಾವುದು, 5, 10, 15, 20 ನೋಡಿ ಆಗುತ್ತೆ. ಆದರೆ ಇಲ್ಲಿ 5 ಇಲ್ಲ, ಹಾಗಾಗಿ 10ರಿಂದ ಸ್ಟಾರ್ಟು. 10ರಿಂದ ಬರೆದಾಗ ನನಗೆ ಸಿಗ್ತಾ ಇದೆ 13 5ರಿಂದ ಭಾಗ ಹೋಗುವ ಸಂಖ್ಯೆ ಸಿಗ್ತಾ ಇದೆ. ಹಾಗಾಗಿ 13 ಭಾಗಿಸು 65 ಆಯಿತು. ಸೊ ಇಲ್ಲಿಗೆ ಲಾಸ್ಟ್ ಕ್ವಶನ್ ಏನು ಕೇಳ್ತಾ ಇದ್ದಾರೆ, 30ಕ್ಕಿಂತ ಕಡಿಮೆ ಇರುವ ಬೆಸ ಸಂಖ್ಯೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಬೆಸ ಸಂಖ್ಯೆಗಳು 7, 9, 11 ಲೀಸ್ಟ್ ಮಾಡ್ತಾ ಹೋದಾಗ 29ರವರೆಗೂ ಬೆಸ ಸಂಖ್ಯೆ ಸಿಕ್ತು, ಒಟ್ಟು 12 ಸಿಕ್ತು. ಹಾಗಾಗಿ 12 ಭಾಗಿಸು 65 ಸರಿಯಾದ ಉತ್ತರ.
33ನೇ ಪ್ರಶ್ನೆ, ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ, ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು. ಸೊ ಇಲ್ಲಿಗೆ ನೀವೇನು ಮಾಡ್ಕೋಬೇಕು, ಈ ವರ್ಗಾಂತರ ಆವೃತ್ತಿ ಕೋಷ್ಟಕವನ್ನು ಮತ್ತೊಮ್ಮೆ ಬಿಡಿಸ್ಕೋಬೇಕು, ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಸೊ ಮಧ್ಯಬಿಂದು ಕಂಡುಹಿಡಿಯೋದು ಹೇಗೆ? ಮೇಲ್ಮಿತಿ ಪ್ಲಸ್ ಕೆಳಮಿತಿ ಭಾಗಿಸು 2. ನೋಡಿ, 0 ಪ್ಲಸ್ 10 ಭಾಗಿಲೆ 2 ಎಷ್ಟು ಬಂತು? 5 ಬಂತು. ಹಾಗೆ 10 ಪ್ಲಸ್ 20 ಭಾಗಿಲೆ 2, 30 ಭಾಗಿಲೆ 2 ಎಷ್ಟು ಬಂತು? 15 ಬಂತು. ಸೊ ಈಗ ಮೊದಲೆರಡು ಕಂಡುಹಿಡಿದ್ರಲ್ವ ನೀವು, 5 ಎಷ್ಟು ಕೂಡ್ಸರೆ 15 ಬರ್ತದೆ, 10 ಕೂಡ್ಸರೆ 15 ಬರುತ್ತೆ. ಅದೇ ರೀತಿ ಪ್ರತಿ ಸಲನೂ 10ನ್ನು ಕೂಡ್ಸ್ಕೊಂತ ಹೋಗ್ಬಿಡಿ, ಇಲ್ಲಿ ಮತ್ತೆ ಲೆಕ್ಕಾಚಾರ ಮಾಡೋದು ಅವಶ್ಯಕತೆ ಇಲ್ಲ. ಅಲ್ಲಿಗೆ FI XI ಬೇಕು ನಿಮಗೆ. FI ಅಂದರೆ ಇದು, XI ಅಂದರೆ ಇದು, ಅವುಗಳ ಗುಣಾಕಾರ ಮಾಡ್ಕೋಬೇಕು. ನೋಡಿ, 4 ಗುಣಿಸು 5 ನಾಲ್ಕೈದಲೇ 20, 9 ಗುಣಿಸು 15 135. ಇದೇ ರೀತಿ 375, 490, 160 ಬರ್ತಾ ಇದೆ. ಸೊ ಇದನ್ನು ಕೂಡಿಸಿದಾಗ ಬರ್ತಾ ಇದೆ ಸಮೇಷನ್ FI XI 1380. ಹಾಗೆ ಆವೃತ್ತಿಗಳನ್ನು ಕೂಡಿಸಿದಾಗ ಬರ್ತಾ ಇದೆ ಸಮೇಷನ್ FI I. ನಮ್ಗೆ ಸರಾಸರಿ ಉತ್ತರ ಬರ್ತಾ ಇದೆ 27.6. ಅಥವಾ ಪ್ರಶ್ನೆ ಕೇಳಿದ್ದಾರೆ ಬಹುಲಕ ಕಂಡುಹಿಡಿಯಿರಿ ಅಂತ. ಸೊ ಇಲ್ಲಿ ಏನ್ ಮಾಡಬೇಕು, ಇಲ್ಲಿ ಬಹುಲಕ ಕಂಡುಹಿಡಿಯುವಾಗ ಅತಿ ಹೆಚ್ಚು ಆವೃತ್ತಿ ಇರೋದನ್ನ ರೌಂಡ್ ಮಾಡ್ಕೋಬೇಕು. ಸೊ ಅತಿ ಹೆಚ್ಚು ಆವೃತ್ತಿ ಇರೋದು ಯಾವುದು? ಇಲ್ಲಿ ನೋಡಿ, 15. 15 ಅತಿ ಹೆಚ್ಚು ಆವೃತ್ತಿ ಇರೋದು. ಸೊ ಈ ಪಾರ್ಟನ್ನು ರೌಂಡ್ ಮಾಡ್ಕೊಂಡೆ. ಅಲ್ಲಿಗೆ ನನಗೆ ಇಲ್ಲಿ ಯಾವುದೇ ಲೆಕ್ಕಾಚಾರ ಇರುವುದಿಲ್ಲ. ಇದರ ಬೆಲೆ ಎಲ್ಲಾಯ್ತು? ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಇಂದ ಬರ್ಕೊಳ್ಳಿ, ಇದು F, ಇಲ್ಲೊಂದು F, ಹಾಗೆ ಇಲ್ಲೊಂದು F. ಇದು F0, first ಇರೋದು F0, ಇದು F1, ಇದು F2. ಅಲ್ಲಿಗೆ ನಮ್ಗೆ ಬೆಲೆಗಳು ಸಿಗ್ತಾ ಇದೆ. L ಬೆಲೆ 25, F0 9, F1 15, F2 9. So ಇಲ್ಲಿ ವರ್ಗಾಂತರದ ಘಾತ ಅಂದರೆ 30ರಲ್ಲಿ 25 ಕಳೆದ್ಬಿಟ್ರೆ 5 ಬರ್ತಾ ಇದೆ. ಸೊ ಬಂದ ಬೆಲೆಗಳನ್ನು ಈ ಸೂತ್ರದಲ್ಲಿ ಹಾಕ್ಬಿಟ್ರೆ ನಮಗೆ ಉತ್ತರ ಬರುತ್ತೆ 27.5. ಇಲ್ಲೊಂದು ನೆನ್ಪಿಟ್ಕೊಳ್ಳಿ, ಮೇಲ್ಗಡೆ ಒಂದೇ 2 F ಬರ್ತದೆ, ಕೆಳಗಡೆ 3 F ಬರ್ತವೆ. ಇದನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ಮತ್ತೊಂದು ಗುಣಾಕಾರ ಮಾಡಿಬಿಟ್ಟು ಇವೆರಡನ್ನು ಕೂಡಿಸ್ಕೊಂಡು ಮೈನಸ್ ಚಿಹ್ನೆ ಹಾಕೊಳ್ಳಿ. ಫಸ್ಟ್ ಆ ಕೆಲಸ ಮಾಡ್ಕೊಬಿಟ್ರೆ ಇಲ್ಲಿ ಈಸಿಯಾಗಿ ಉತ್ತರ ಬರುತ್ತೆ. ಮತ್ತು ಕೊನೆಯವರೆಗೂ ಇದನ್ನು ಕೂಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಲಾಸ್ಟ್ ಉತ್ತರ ಬರೋವರೆಗೂ ಕೂಡಿಸ್ಕೊಂಡು ಉತ್ತರವನ್ನ ಪಡ್ಕೊಳ್ಳಿ.